ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರೂನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಮಂತ್ರ. 180 ಮಹಾಗದ್ಯಗಳಿಂದ ಕೂಡಿದ್ದಾಗಿದೆ. ಪ್ರಸ್ತುತ 81ನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಅಂದರೆ ಪುರಾತನ, ಅನಾದಿ ಕಾಲದಿಂದಲೂ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿಕೊಟ್ಟಿದ್ದಾರೆ. ಪುರಾಣ ಎಂಬುದರಿಂದ ನಾವು ಒಂದು ಕಾಲ ಮತ್ತು ಇನ್ನೊಂದು ಪುರಾಣಗಳಿಂದ ನಾವು ತಿಳಿಯಬೇಕಾಗಿದೆ. ಕಾಲವೂ ಅನಂತ ಮತ್ತು ಶಬ್ದವೂ ಅನಂತ. ಹಾಗಾದರೆ ಪುರಾಣ ಪುರುಷೋತ್ತಮ ಅಂದರೆ ಅನಂತ ಪುರುಷೋತ್ತಮ ಅಂತ ಹೆಸರು. ಅದನ್ನೇ ಪಲ್ಲವಿಯಲ್ಲಿ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂಬುದನ್ನಾಗಿ ಹೇಳಿದ್ದಾರೆ. ಪುರಾಣ ಎಂಬುದರಿಂದ ಯಾವ ಪುರಾಣ ಅಂದರೆ ಅನಿರ್ದಿಷ್ಟವಾಗಿ ಹೇಳಿದ್ರಿಂದ 18 ಪುರಾಣಗಳು ಎಂದರ್ಥ, ಸರ್ವ ಪುರಾಣಗಳು ಎಂದರ್ಥ. ಎಲ್ಲ ಪುರಾಣದಲ್ಲೂ ಪುರುಷೋತ್ತಮನಾಗಿರ್ತಕ್ಕಂಥವನು ಭಗವಂತನೇ. ಹಾಗಾದರೆ ಪುರಾಣದಲ್ಲಿ ಯಾರನ್ನು ಹೆಸರಿಸಿದ್ದಾರೆ ಅಂದರೆ ಸಮಸ್ತ ಜೀವರನ್ನು ಹೆಸರಿಸಿದ್ದಾರೆ. ಸಮಸ್ತ ಜೀವರಿರ್ತಕ್ಕಂಥವರು ಯಾರು? ಕ್ಷರ ಪುರುಷರು ಮತ್ತು ಅಕ್ಷರ ಪುರುಷರು. ಕ್ಷರ ಪುರುಷರಿಂದ ಮತ್ತು ಅಕ್ಷರ ಪುರುಷರಿಗಿಂತ ಉತ್ತಮನಾದವನು ಪುರುಷೋತ್ತಮ.
ನಾವು ಒಟ್ಟಿನಲ್ಲಿ ತಿಳಿದುಕೊಳ್ಳಬೇಕಾಗಿದ್ದು ಏನು? ಪುರುಷೋತ್ತಮ ಭಗವಂತ ಕ್ಷರಪುರುಷರಿಗಿಂತಲೂ ಅಕ್ಷರ ಪುರುಷಂತಲೂ ಅತ್ಯಂತ ಶ್ರೇಷ್ಠನಾಗಿದ್ದಾನೆ, ಉತ್ತಮನಾಗಿದ್ದಾನೆ ಎಂಬುದನ್ನು. ಅನಾದಿ ಎಂಬುದು ಏನು? ಆದಿ ಇಲ್ಲ ಅಂದರೆ ನಿತ್ಯ ಎಂದು ಆಗತ್ತೆ. ನಿತ್ಯ ಎಂದಾಗ ಅದನ್ನು ಯಾರು ಯಾವತ್ತೂ ಒಂದು ದಿನದಲ್ಲಿ ಹುಟ್ಟಿತು ಎನ್ನುವುದಿಲ್ಲ ಎಂಬುವಂತಿಂದ ಇದರಂತೆ ಇರತಕ್ಕಂಥ ಪದಾರ್ಥ ಯಾವುದು? ಜೀವರು, ಪ್ರಕೃತಿ, ಕಾಲ, ದೇಶ. ಇದನ್ನೇ ದ್ರವ್ಯಂ ಕರ್ಮಶ ಕಾಲಶ್ಚ ಸ್ವಭಾವೋ ಜೀವ ಏವ ಚ ಯದನುಗ್ರಹ ಸಂತಿತ ನಾವು ಉಪೇಕ್ಷೆ ಮಾಡಿದರೆ ಅದು ಇರುವುದು ಸಾಧ್ಯವಿಲ್ಲ ಎಂಬ ಶಾಸ್ತ್ರವಚನ ಇದೆ. ಯಾರು ಉಪೇಕ್ಷ ಅಂದರೆ ಭಗವಂತ. ಆದ್ದರಿಂದ ನಿತ್ಯಾರಾಮ್ ನಿತ್ಯ ನಿತ್ಯರಳು ನಿತ್ಯ ಎಂಬತಕ್ಕಂಥ ಹಿಂದೆ ತಿಳಿಸಿಕೊಟ್ಟಿದ್ದಾರೆ. ಪುರಾಣ ಪುರುಷೋತ್ತಮ ಅಂದರೆ ನಿಚ್ಚರಳು ನಿತ್ಯ. ಪ್ರಸ್ತುತ ಸಾತ್ವಿಕ ಪುರಾಣದಲ್ಲಿ ನಾವು ಮೊಟ್ಟ ಮೊದಲಿಗೆ ವಿಷ್ಣು ಪುರಾಣವನ್ನು ತಿಳಿದೆವು, ಭಾಗವತ ಪುರಾಣವನ್ನು ತಿಳಿದೆವು, ನಂತರ ಪದ್ಮ ಪುರಾಣವನ್ನು ತಿಳಿದೆವು. ಪ್ರಸ್ತುತ ಗಾರುಡ ಪುರಾಣ ಇದು ಸಾತ್ವಿಕ ಪುರಾಣದಲ್ಲಿರ್ತಕ್ಕಂಥದ್ದು 19,000 ಶ್ಲೋಕಗಳಿಂದ ಕೂಡಿದ್ದಾಗಿದೆ. ಅತ್ಯಂತ ಪವಿತ್ರವಾದುದು. ಎಲ್ಲ ಪುರಾಣಗಳು ಭಗವಂತನನ್ನು ತೋರಿಸುವ ಮ್ಯಾಪ್. ಮ್ಯಾಪ್ ಅಂದರೆ ಏನು? ನಾವು ಈಗ ಪ್ರಸ್ತುತವಾಗಿ ಗೂಗಲ್ ಮ್ಯಾಪ್ ಅಂತ ಹೇಳ್ತೀವಿ. ನಮ್ಮ ದಿಕ್ಕನ್ನು ನಾವು ಎಲ್ಲಿಗೆ ಹೋಗಬೇಕು ಎಂಬತಕ್ಕಂಥದ್ದನ್ನು ತೋರಿಸುವ ದಿಕ್ಸೂಚಿ, ಇದನ್ನು ಮ್ಯಾಪ್ ಅಂತ ಕರಿತೀವಿ. ಇಲ್ಲಿ ನಾವು ಎಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ? ಭಗವಂತನನ್ನು ತಿಳಿಯುವ ಕಡೆ ಪ್ರಯಾಣ ಮಾಡುತ್ತಿದ್ದೇವೆ. ಆದ್ದರಿಂದ ಮ್ಯಾಪ್ ಅಂದರೆ ಏನು? ಈ ಪುರಾಣಗಳು ಯಾವ ಥರ ಮ್ಯಾಪ್ ಅಂದರೆ, ಮ್ಯಾಪ್ ಅಂದರೆ ಎಮ್ ಅಂದರೆ ಮಹತ್ತಾದ, ಬೃಹತ್ ಅಂತ ಹೆಸರು. ಎ ಅಂದರೆ ಆ್ಯಕ್ಯುರೇಟ್ ಅಂದರೆ ಅತ್ಯಂತ ನಿಖರವಾದ, ಮಹತ್ತಾದ ಮತ್ತು ಅತ್ಯಂತ ನಿಖರವಾದ. ಪಿ ಅಂದರೆ ಪ್ರಮಾಣ.
ಮಹತ್ತಾದ ಅತ್ಯಂತ ನಿಖರವಾದ ಪ್ರಮಾಣದಿಂದ ಬೃಹತ್ತಾದ ಆಕ್ಯುರೇಟ್ ಆದ ಪ್ರಮೇಯ ಅಂದರೆ ಯಾವುದು? ಪುರುಷೋತ್ತಮ. ಯಾವ ಪುರುಷೋತ್ತಮ? ಪುರಾಣ ಪುರುಷೋತ್ತಮ ಎಂಬುದನ್ನು ನಾವು ಅತ್ಯಂತ ಸುಸ್ಪಷ್ಟವಾಗಿ ತಿಳಿಯಬಹುದಾಗಿದೆ. ಇದಕ್ಕೆ ಗರುಡ ಪುರಾಣದಿಂದಲೂ ನಾವು ತಿಳಿಯಬಹುದಾಗಿದೆ. ಗರುಡ ಪುರಾಣ 19,000 ಶ್ಲೋಕದಿಂದ ಕೂಡಿದ್ದು ಮೂರು ಭಾಗಗಳಾಗಿದೆ. ಮೂರು ಭಾಗ ಅಂದರೆ ಏನು? ಒಂದು ಪೂರ್ವಖಂಡ, ಎರಡನೆಯದು ಪ್ರೇತಖಂಡ, ಮೂರನೆಯದು ಉತ್ತರಖಂಡ. ಇದು ಮೂರು ಭಾಗ ಏನು? ಜೀವರ ಯಾವ ಅವಿದ್ಯಾ ಸಂಸ್ಕಾರದಿಂದ ಸಂಬಂಧದಿಂದ ಹುಟ್ಟುವುದು, ಸಾಯುವುದು ಮತ್ತು ಮೋಕ್ಷವನ್ನು ಪಡೆಯುವುದು. ಇದೇ ದೊಡ್ಡ ಮಾರ್ಗ. ನಾವು ಯಾವುದೋ ಪಕ್ಕದ ಹಾದಿಯಲ್ಲಿ ಇರ್ತಕ್ಕಂಥ ಒಂದು ರಹದಾರಿಯನ್ನು ದಾಟಿಸತಕ್ಕಂಥ ಮ್ಯಾಪ್ ನಾವು ನೋಡ್ತಾ ಇಲ್ಲ. ಇಡೀ ಜೀವ ಎಲ್ಲಿಂದ ಬಂದ, ಏನಾಗುತ್ತಿದ್ದಾನೆ, ಎಲ್ಲಿಗೆ ಹೋಗಬೇಕು, ಇದೇ ದೊಡ್ಡ ಮ್ಯಾಪ್. ಅದನ್ನು ಭವಸಾಗರ ಸಂಸಾರ ಎಂಬತಕ್ಕಂಥದ್ದು ಮೂರು ಶಬ್ದ. ಈ ಮೂರಲ್ಲಿ ಯಾವುದು ಮೂರು? ಅದೇ ಪೂರ್ವಖಂಡ, ಪ್ರೇತಖಂಡ ಮತ್ತು ಉತ್ತರಖಂಡ. ಅದೇ ಹುಟ್ಟು, ಸಾವು ಮತ್ತು ಮೋಕ್ಷ. ಪೂರ್ವಖಂಡದಲ್ಲಿ ಪ್ರತಿಯೊಂದು ಪುರಾಣದಲ್ಲಿ ಹೇಳಿದಂತೆ 10 ಲಕ್ಷಣಗಳಿರಬೇಕು, ಸೃಷ್ಟಿಯಾದಿಗಳು. ಪೂರ್ವಖಂಡದಲ್ಲಿ ವಿಷ್ಣುವಿನ ಮಹಿಮೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಸೃಷ್ಟಿ ವಿವರಣೆ ಇದೆ, ವರಾಹದೇವರ ಅವತಾರವಿದೆ, ಧರ್ಮದ ಪ್ರಕಾರವನ್ನು ತಿಳಿಸಿಕೊಟ್ಟಿದ್ದಾರೆ, ವ್ರತಗಳು ಮತ್ತು ತೀರ್ಥಯಾತ್ರೆ ಮಾಡುವುದನ್ನು ತಿಳಿಸಿಕೊಟ್ಟಿದ್ದಾರೆ, ಮತ್ತು ಔಷಧಶಾಸ್ತ್ರ, ಜ್ಯೋತಿಷ್ಯ ಮತ್ತು ವಾಸ್ತು. ಇದೆಲ್ಲವೂ ಹುಟ್ಟು ಅಂದರೆ ನಾವು ಎಲ್ಲಿಂದ ಪ್ರಾರಂಭವಾಗುತ್ತೆ? ಸೃಷ್ಟಿಯಿಂದ ಪ್ರಾರಂಭವಾಗುತ್ತೆ. ಇದು 7 ಸಹ ಪೂರ್ವಖಂಡದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಪ್ರೇತಕಾಂಡದಲ್ಲಿ ಯಾವ ಮನುಷ್ಯ ಹುಟ್ಟುತ್ತಾನೋ ಅವನು ಸಾಯಲೇಬೇಕು. ಇದು ಎಲ್ಲ ಜೀವರಿಗೂ ಅತ್ಯಂತ ಸಾಧಾರಣವಾದ ಲಕ್ಷಣವಾಗಿದೆ. ಆದ್ದರಿಂದ ಮರಣ ಮತ್ತು ನಂತರದ ಪಥ. ಮರಣ ಎಂಬುದು ಮಧ್ಯದಲ್ಲಿ ಇರ್ತಕ್ಕಂಥ ಅದೇ ಅಂತ್ಯವಲ್ಲ, ನಂತರ ಮತ್ತೆ ಹುಟ್ಟುತ್ತಾನೆ. ಹುಟ್ಟಿ ಎಲ್ಲಿಗೆ ಹೋಗಬೇಕು? ಮೋಕ್ಷಕ್ಕೆ ಹೋಗಬೇಕು. ಒಂದು ಸಾರಿ ಮೋಕ್ಷವನ್ನು ತಲುಪಿದ ಮೇಲೆ ಹುಟ್ಟು ಇಲ್ಲ, ಸಾವು ಇಲ್ಲ. ಇದನ್ನೇ ತೋರಿಸಿಕೊಡ್ತಕ್ಕಂಥದ್ದು ಗರುಡ ಪುರಾಣ.
ಮರಣ ಸಮಯದಲ್ಲಿ ಆತ್ಮನ ಪ್ರಯಾಣ ಅಂದರೆ ನಾವು ಒಂದು ಜಂಕ್ಷನ್ನಲ್ಲಿ ನಿಂತುಕೊಂಡು ಯಾವ ರೈಲ್ಗಾಗಿ, ಬಸ್ಸಿಗಾಗಿ, ವಿಮಾನಕ್ಕಾಗಿ ಹೊರಡುತ್ತೇವೆ, ಯಾವ ದಿಕ್ಕಿಗೆ ಹೊರಡುತ್ತೇವೆ ಅನ್ನೋ ತೋರಿಸ್ಕೊಡತಕ್ಕಂಥದ್ದು ಯಾವುದು? ಪ್ರೇತಕಾಂಡ. ಅಲ್ಲಿ ಯಮದೂತರ ವಿವರಣೆ. ಯಮದೂತರು ಅಂದ್ರೇನೆ ನಮಗೆ ರೂಟ್ ತೋರಿಸ್ಕೊಡ್ತಕ್ಕಂಥವ್ರು. ನಿನ್ನ ಕರ್ಮ ಹೀಗಿದೆ, ನಿನ್ನ ಟಿಕೆಟ್ ಹೀಗಿದೆ, ನಿನ್ನ ಕರ್ಮ ಹೀಗಿರೋದ್ರಿಂದ ಈ ಮಾರ್ಗದಲ್ಲಿ ನಿನ್ನನ್ನು ಬಾ ಅಂತೇಳಿ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಒಯ್ಯುವರು ಯಮದೂತರ. ಅವರ ಪರಿಚಯ. ಪ್ರೇತಯಾತ್ರೆ ಯಾವ ರೀತಿ ಹೋಗ್ತಾರಪ್ಪ? ದಳ ದಳ ಎಳೆದುಕೊಂಡು ಭೂಮಿಯಲ್ಲಿ ಹೋಗ್ತಾರೋ ಅಥವಾ ಬಸ್ ರೋಡ್ನಲ್ಲಿ ಪ್ರಯಾಣ ಮಾಡುತ್ತಾರೋ, ಹಡಗಿನಲ್ಲಿ ಪ್ರಯಾಣ ಮಾಡುತ್ತಾರೋ, ಅಥವಾ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಾರೋ, ಇದು ಯಾತ್ರೆ. ರಥದಲ್ಲಿ ಕೂಡಿಸಿಕೊಂಡು ಹೋಗ್ತಾರೋ, ಗರುಡನ ಮೇಲೆ ಕೂಡಿಸಿಕೊಂಡು ಹೋಗ್ತಾರೋ, ಇದು ಯಾತ್ರೆ. ಈ ಯಾತ್ರೆ ಆದಮೇಲೆ 16 ದಿನದ ಶ್ರಾದ್ದ ಕ್ರಮ. ಆಯಾ ವ್ಯಕ್ತಿಗಳಿಗೆ, ಆಯಾ ಜೀವರಿಗೆ, ಆಯಾ ಕರ್ಮ ವಿಮೋಚನಕ್ಕೋಸ್ಕರವಾಗಿ ಮಾಡತಕ್ಕಂಥ ಶ್ರದ್ಧೆಯ ಕೆಲಸಗಳನ್ನು ವಿವರಿಸಿದ್ದಾರೆ. ಪಾಪ, ಪುಣ್ಯ ಮತ್ತು ಫಲ ಆಯಾ ಜೀವರ ಅನಾದಿ ಕಾಮಕರ್ಮಗಳು ಯಾವ ಯಾವ ರೀತಿ ಇದೆಯೋ, ಪುಣ್ಯಪ್ರದವಾಗಿದ್ದರೆ ಪುಣ್ಯಲೋಕ, ಪುಣ್ಯ ಮಾರ್ಗ, ಪಾಪ ರೀತಿಯಾದ ಪಾಪ ಮಾರ್ಗ, ಪಾಪ ಫಲ, ಇದನ್ನು ವಿವರಿಸಿದ್ದಾರೆ. ನರಕದ ವಿವರಣೆ. ಯಾರು ಪಾಪಿಗಳಾಗಿರಲಿ, ಆದರೂ ಮೋಕ್ಷಕ್ಕೆ ಹೋಗಬೇಕಾದ ಪುಣ್ಯ ಯಾರಲ್ಲಿ ಇಲ್ಲವೋ ಅವರಿಗೆ ನರಕದ ದರ್ಶನವಾಗುತ್ತದೆ. ನರಕ ಅಂದರೆ ಏನು? ಯಾವ ಪಾಪ ನಿಮಿತ್ತಕವಾಗಿ ನಡೆಸಿದಂಥ ಕ್ರಿಯೆಗಳಿಗೆ ಫಲರೂಪವಾದ ಶಿಕ್ಷೆಯನ್ನು ಹೊಂದುವುದೇ ಆಗಿದೆ. ನಂತರ ಪುನರ್ಜನ್ಮ. ನರಕದ ಎಂಬತಕ್ಕಂಥ ಒಂದು ಅವಧಿ ಇದೆ. ಅವಧಿಯ ನಂತರ ಮತ್ತೆ ಹುಟ್ಟಲೇಬೇಕಾಗುತ್ತದೆ. ಯಾವ ಯೋನಿಯಲ್ಲಿ ಹುಟ್ಟಬೇಕು, ಎಷ್ಟು ಕಾಲ ಹುಟ್ಟಬೇಕು ಎಂಬುದನ್ನು ತಿಳಿಸ್ಕೊಡ್ತಾರೆ ಪ್ರೇತಕಾಂಡ. ನಂತರದಲ್ಲಿ ಉತ್ತರಕಾಂಡದಲ್ಲಿ ಪಿತೃಕಾರ್ಯಗಳ ಮಹತ್ವ. ಯಾರು ನಾವು ಪಿತೃಕಾರ್ಯ ಮಾಡಿದರೆ ನಮ್ಮ ಪಿತೃದೇವತೆಗಳಿಗೆ ನಾವು ಕಳುಹಿಸುವ ಮೂಲಕ ನಮ್ಮ ಶ್ರೇಯಸ್ಸನ್ನು ನಾವೇ ಕಂಡುಕೊಳ್ಳುತ್ತೇವೆ. ಇದು ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಅಂತೆ. ನಾವು ಪರಿವಾರವನ್ನು ಕರೆದುಕೊಂಡು ಹೋದಾಗ ಎಲ್ಲರಿಗೂ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ತೀವಿ, ಅದರಲ್ಲಿ ನಾವು ಸೇರಿರ್ತೀವಿ. ಅಂದರೆ ಮುಖ್ಯವಾಗಿ ನಾವು ಮಾಡತಕ್ಕಂಥ ಶ್ರಾದ್ದ ಕ್ರಿಯೆಗಳು ನಮ್ಮ ಉದ್ಧಾರವೇ ಆಗಿದೆ, ಆತ್ಮೋದ್ಧಾರವೇ ಆಗಿದೆ.
ಆದ್ದರಿಂದ ಇಲ್ಲಿ ದಾನಗಳ ಪ್ರಭಾವ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ನಾವು ಹಣವನ್ನು ಕೊಟ್ಟು ಟಿಕೆಟ್ ಪರ್ಚೇಸ್ ಮಾಡುವಂತೆ ಇಲ್ಲಿ ಹಣ ರೂಪದಲ್ಲಿ ದಾನವನ್ನು ನಾವು ಬೇರೆಯೊಬ್ಬರಿಗೆ ಕೊಟ್ಟರೆ ಅದೇ ನಮಗೆ ಉತ್ತಮ ಮಾರ್ಗದಲ್ಲಿ ಹೋಗಬೇಕಾಗಿರತಕ್ಕಂಥ ಉತ್ತಮ ಟಿಕೆಟ್. ಅಂದರೆ ಆ ಟಿಕೆಟ್ ನಾವು ಕೊಟ್ಟಿರೋದ್ರಿಂದ ನಮಗೆ ಉತ್ತಮ ಶ್ರೇಣಿಯಲ್ಲಿ ಪ್ರಯಾಣ ಮಾಡಬಹುದು. ಅದರಿಂದ ದಾನದ ಪ್ರಭಾವ, ದಾನದ ಮಹತ್ವವನ್ನು ತಿಳಿಸತಕ್ಕಂಥದ್ದು ಉತ್ತರ ಕಾಂಡದಲ್ಲಿದೆ. ಶುಚಿತ್ವ ಮತ್ತು ಆಹಾರ. ನಾವು ಯಾವುದೇ ಶರೀರದಲ್ಲಿ ಬಂದಾಗ ಎಷ್ಟು ಶುಚಿತ್ವದಲ್ಲಿ ಕಾಪಾಡಿಕೊಂಡಿರುತ್ತೇವೆ, ಎಷ್ಟು ಶುದ್ಧವಾದ ಆಹಾರವನ್ನು ನಾವು ಸೇವಿಸುತ್ತೇವೆ ಎಂಬುದು ಸಹ ಅತ್ಯಂತ ಪ್ರಮುಖವಾಗಿರುತ್ತೆ. ಇಲ್ಲಿ ಧರ್ಮ, ಅರ್ಥ ಮತ್ತು ಅದರ ವಿಶೇಷವಾದ ಪದಾರ್ಥಗಳ ವಿಚಾರ, ಧರ್ಮ ಮತ್ತು ಅಧರ್ಮದ ವಿಚಾರ, ಶಾಸ್ತ್ರದ ವಿಚಾರ, ಶಾಸ್ತ್ರದ ವಿಧಿ ಮತ್ತು ದಾನ. ಇದು ಮಾಡೋದರಿಂದ ಮೋಕ್ಷ ಪಥಕ್ಕೆ ಜೀವ ತೆರಳುತ್ತಾನೆ. ಒಟ್ಟಿನಲ್ಲಿ ಗಾರುಡ ಪುರಾಣದಲ್ಲಿ ಒಬ್ಬ ಜೀವನ ಅನಂತ ಅನಂತ ರೀತಿಯಲ್ಲಿ ಹುಟ್ಟುತ್ತಾನೆ, ಹುಟ್ಟಿದಾಗೆಲ್ಲ ಸಾಯುತ್ತಾನೆ, ಸತ್ತ ನಂತರ ಪುನರ್ಜನ್ಮವನ್ನು ಹೊಂದುತ್ತಾನೆ. ಆದರೆ ಕಟ್ಟ ಕಡೆಗೆ ಜನ್ಮ ಯಾವುದು? ಮೋಕ್ಷ ಮಾರ್ಗ. ಅದು ಉತ್ತರಕಾಂಡದಲ್ಲಿ ಸೇರಿದೆ. ಇದಕ್ಕೂ ಪುರಾಣ ಪುರುಷೋತ್ತಮಗೂ ಏನು ಸಂಬಂಧ ಇದೆ ಅಂದರೆ, ಪುರುಷಾಭ್ಯಾಮುತ್ತಮ ಅಂತ ನಾವು ತಿಳಿಯಬಾರದು. ಪೃಥಕ್ ಆಗಿರೋದ್ರಿಂದ ಇದು ಕೇವಲ ಅಕ್ಷರ ಪುರುಷರಿಗೆ ಸೀಮಿತವಾಗಿದೆ. ಅಕ್ಷರ ಪುರುಷರಾದ ಲಕ್ಷ್ಮೀದೇವಿಗೆ ಹುಟ್ಟು, ಸಾವು ಮತ್ತು ಮೋಕ್ಷ ಎಂಬತಕ್ಕಂಥದ್ದು ಇಲ್ಲ. ಭಗವಂತನಿಗಂತೂ ಅವನ ನಿಯಾಮಕನಾದ್ದರಿಂದ ಅವನಿಗೆ ಲವಲೇಶ ಇದರ ಸ್ಪರ್ಶವೇ ಇಲ್ಲ. ಕೇವಲ ಜೀವರಿಗೆ ಅನ್ವಯಿಸತಕ್ಕಂಥದ್ದು ಗಾರುಡ ಪುರಾಣದಲ್ಲಿರ್ತಕ್ಕಂಥ ಪೂರ್ವಕಾಂಡ, ಪ್ರೇತಕಾಂಡ, ಉತ್ತರಕಾಂಡದ ಮಾಹಿತಿಯಾಗಿದೆ. ಯಾರಿಗೆ ರೋಗ ಬರುತ್ತೋ ಅವರಿಗೆ ಔಷಧ ಪರಿಚಯ ಮಾಡಿಸ್ಕೊಡಬೇಕು. ಮನುಷ್ಯರೆಲ್ಲರೂ, ಜೀವಿಗಳೆಲ್ಲರೂ ರೋಗಿಗಳು. ಯಾವ ರೋಗ ಹುಟ್ಟಿತು, ಅದಕ್ಕೆ ಮದ್ದು ಏನು, ಆ ಮದ್ದಿನಿಂದ ಪರಿಹಾರ ಏನು ಎಂಬುದನ್ನು ತೋರಿಸಿಕೊಡುವುದೇ ಗಾರುಡ ಪುರಾಣ.
ಅಕ್ಷರಳಾದ ಮಹಾಲಕ್ಷ್ಮೀ ದೇವಿಗೆ ಭವಸಾಗರದ ಅಂಟೇ ಇಲ್ಲ, ಅವಳಿಗೆ ಮೃತ್ಯು ಎಂಬತಕ್ಕಂಥದ್ದಿಲ್ಲ. ಆದ್ದರಿಂದ ಪುನರ್ಜನ್ಮ ಎಂಬತಕ್ಕಂಥದ್ದು ಬರುವುದೇ ಇಲ್ಲ. ಅವಳು ನಿತ್ಯ ಮುಕ್ತಳು. ಆದ್ದರಿಂದ ಗಾರುಡ ಪುರಾಣದಿಂದ ನಾವು ತಿಳಿಯಬೇಕಾದೇನು? ಗರುಡ ಎಂದರೆ ಮಹಾಲಕ್ಷ್ಮಿಯ ನಂತರದಲ್ಲಿ ಬರತಕ್ಕಂಥ ಬ್ರಹ್ಮಾದಿ ದೇವತೆಗಳಿಂದ ತೃಣಾದಿ ಜೀವರ ಪರ್ಯಂತವಾಗಿ ಸಕಲರಿಗೂ ಸಾಧಾರಣವಾಗಿ ಒದಗುವ ಮೂರು ಹಂತವನ್ನು ವಿಶೇಷ ಆಕಾರವಾಗಿ ತಿಳಿಸಿಕೊಡ್ತಕ್ಕಂಥ, ದಿಗ್ದರ್ಶನ ಮಾಡತಕ್ಕಂಥ ಪುರಾಣ ಗಾರುಡ ಪುರಾಣ. ಇದನ್ನು ನಾವು ಅತ್ಯವಶ್ಯಕವಾಗಿ ಪ್ರತಿದಿನ ಪ್ರತಿ ಕ್ಷಣ ನಾವು ಅನುಸಂಧಾನದಲ್ಲಿ ಇಟ್ಟುಕೊಳ್ಬೇಕಾಗಿರ್ತಕ್ಕಂಥ ಮಹತ್ತಾದ ವಿಷಯ. ಪ್ರತಿಯೊಬ್ಬರೂ ನಾವು ನಮ್ಮ ಗಾಡಿ, ನಮ್ಮ ವಾಹನಕ್ಕಾಗಿ ಕಾಯುತ್ತಿದ್ದೇವೆ. ಎತ್ತ ಕಡೆ ಪ್ರಯಾಣ? ಗರುಡ ಪುರಾಣ ಕೇಳಿ. ಎಲ್ಲಿಂದ ಬಂದೆವು? ಗರುಡ ಪುರಾಣ ಕೇಳಿ. ಈ ಶರೀರ ಯಾಕೆ ಬಂತು? ಗರುಡ ಪುರಾಣ ಕೇಳಿ. ಈ ಶರೀರದಿಂದ ಮಾಡಬೇಕಾದೇನು? ಗರುಡ ಪುರಾಣ ಕೇಳಿ. ನಮ್ಮ ಲಗೇಜ್ ಚೆಕಿಂಗ್, ಲಗೇಜ್ ಯಾವ ರೀತಿ ಹೊತ್ತಿದ್ದೇವೆ, ಎಷ್ಟು ಪ್ರಮಾಣದಲ್ಲಿ ಹೊತ್ತಿದ್ದೇವೆ ಅಂತ ಪೂರ್ಣವಾದ ಪಾಠ ಗಾರುಡ ಪುರಾಣವಾಗಿದೆ. ಭಗವಂತ ನಿರ್ಲಿಪ್ತನಾದ್ದರಿಂದ ಅವನಿಗೆ ಯಾವ ಬಾಂಡೇಜ್ ಇಲ್ಲ. ಆದ್ದರಿಂದ ಭಗವಂತನೇನಾಗಿದ್ದಾನೆ? ದೋಷ ದೂರನಾಗಿದ್ದಾನೆ, ಗುಣಪೂರ್ಣನಾಗಿದ್ದಾನೆ. ಅವನನ್ನು ಏನಂತ ಕರಿತೀವಿ? ಪುರುಷೋತ್ತಮ. ನೋಡಿ, ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಅನ್ವರ್ಥಕವಾಗಿ ಗಾರುಡ ಪುರಾಣದಿಂದ ಒಟ್ಟು ಸಾರಾಂಶದಿಂದಲೂ ನಾವು ತಿಳಿಯಬಹುದಾಗಿದೆ. ಈ ಮೂರು ಕಾಂಡಗಳು, ಮೂರು ಅವಸ್ಥೆಗಳು ಕೇವಲ ಜೀವರಿಗೆ ಮಾತ್ರ ಇರುವುದರಿಂದ ನಮಗೆ ಅತ್ಯಂತ ಅತ್ಯವಶ್ಯಕವಾಗಿ ತಿಳಿಯಲೇಬೇಕಾದ ಪ್ರಮೇಯವಾಗಿದೆ. ಇದರಿಂದಲೇ ಭಗವಂತನನ್ನು ನಾವು ತಿಳಿಯಬೇಕು. ಎಲ್ಲಿ ತನಕ ನಾವು ಈ ಮ್ಯಾಪನ್ನು ಆಧರಿಸಿ ನಡೆಯುವುದಿಲ್ಲವೋ ಅಲ್ಲಿಯ ತನಕವೂ ಮೋಕ್ಷ ವಿಮೋಚನೆ ಎಂಬತಕ್ಕಂಥದ್ದು ಸಾಧ್ಯವೇ ಇಲ್ಲ. ಇದಕ್ಕೆ ಎಷ್ಟು ಜನ್ಮಗಳು ಬೇಕಾಗಬಹುದು ಎಂಬುದರೆ ಕೋಟಿ ಕೋಟಿ ಜನ್ಮಗಳು ಬೇಕಾಗಬಹುದು. ಇದು ಲೆಕ್ಕ ಇಟ್ಟವನು ಕೇವಲ ಪುರುಷೋತ್ತಮನಾದ ಭಗವಂತ ಮಾತ್ರ.
ಇದನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಗ್ರಂಥಗಳಲ್ಲಿ, 37 ಗ್ರಂಥಗಳಲ್ಲಿ ವಿಶೇಷವಾಗಿ ಉಪನಿಷತ್ತುಗಳಿಂದ ಗಾರುಡ ಪುರಾಣದ ವಾಕ್ಯವನ್ನು ತಿಳಿಸಿಕೊಟ್ಟಿದ್ದಾರೆ. ಆ ವಾಕ್ಯಗಳನ್ನು ಮತ್ತು ಶ್ರೀಮದಾನಂದ ತೀರ್ಥರ ಸರ್ವಮೂಲ ಪರಿಚಯವನ್ನೂ ಮಾಡಿಕೊಂಡಾಗ ನಮಗೆ ಈ ಗಾರುಡ ಪುರಾಣ ಅತಿ ಸಾಮೀಪ್ಯ, ಅತಿ ಆಪ್ತವೆನಿಸುತ್ತದೆ. ನಾವು ಯಾವುದನ್ನು ದೂರ ಸರಿಸಿ ಇದು ನಮಗೆ ಸಂಬಂಧ ಇಲ್ಲ ಅಂತ ಅಂದ್ಕೊಂಡಿದ್ದೀವಿಯೋ ಅದನ್ನು ತಪ್ಪು ಮಾಹಿತಿನ ಬಿಟ್ಟು ನಮಗಾಗಿ ಭಗವಂತ ತಿಳಿಸಿದ ಮ್ಯಾಪ್, ಮಾರ್ಗಸೂಚಿ ಎಂದು ತಿಳಿದಾಗ ಗಾರುಡ ಪುರಾಣದ ಸಹಾಯ ನಮಗೆ ತಿಳಿಯುತ್ತೆ. ಇದನ್ನು ಪುರಂದರದಾಸರು ಪತ್ತೆ ಹಚ್ಚಿ ನಮ್ಮ ಮೋಕ್ಷ ಮಾರ್ಗವನ್ನು ತಿಳಿಸಿಕೊಟ್ಟಿದ್ದಾರೆ. ಅವರು ತಿಳಿದುಕೊಂಡಿರೋದ್ರಿಂದ ನಮಗೂ ತಿಳಿಸಿಕೊಟ್ಟಿರ್ತಾರೆ. ಆದ್ದರಿಂದ ದೆಹಲಿ ನ್ಯಾಯದಂತೆ 180ರ ಮಧ್ಯದಲ್ಲಿ 81ನೇದಾಗಿ ಪುರಾಣ ಪುರುಷೋತ್ತಮ ಎಂದು ತಿಳಿಸಿರುತ್ತಾರೆ. ಶ್ರೀಮದಾನಂದ ತೀರ್ಥರು ಮಾಂಡೂಕ ಭಾಷ್ಯದಲ್ಲಿ ಗಾರುಡ ಪುರಾಣದ ವಾಕ್ಯವನ್ನು ತಿಳಿಸಿರ್ತಾರೆ. ಪ್ರಾಮಾಣ್ಯಶ್ಚ ಪ್ರಾಮಾಣಂ ಚ ಬಲವದ್ವಿದ್ಯತೆ ಮುನೇಃ ಬ್ರಹ್ಮದೃಷ್ಟಾನ್ ಯಥೋ ಮಂತ್ರಾನ್ ಪ್ರಮಾಣಂ ಸಲಿಲೇಶ್ವರ ಅತ್ರ ಶ್ಲೋಕ ಭವಂತಿ ಇತಿ ಚಕಾರ ಏವ ಪೃಥಕ್ ಪೃಥಕ್. ಈ ಒಂದು ವಾಕ್ಯದಿಂದಲೇ ಇಡೀ ಗಾರುಡ ಪುರಾಣದ ವಿಶೇಷತೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಪ್ರಾಮಾಣ್ಯಶ್ಚ ಪ್ರಾಮಾಣಂ ಬಲವದ್ವಿದ್ಯತೆ ಮುನೇಹಿ. ಪ್ರಮಾಣಗಳಲ್ಲಿ ಅತ್ಯಂತ ಪ್ರಬಲವಾದ ಪ್ರಾಮಾಣ್ಯ ಯಾವುದು? ಬ್ರಹ್ಮನ ದೃಷ್ಟಿ ಸಾಕ್ಷಾತ್ಕಾರ ಯಾವುದರಿಂದ ಸಾಧ್ಯವಾಗತ್ತೆ? ಯಾವ ಮಂತ್ರ ನಮಗೆ ತ್ರಾಯಿಕವಾಗತ್ತೆ ಎಂಬತಕ್ಕಂಥದ್ದನ್ನು ತಿಳಿಬೇಕಾದರೆ ಅತ್ರ ಶ್ಲೋಕ ಭವಂತಿ ಇತಿ ಚಕಾರ ಏವ ಪೃಥಕ್ ಪೃಥಕ್. ಕೇವಲ ಭಗವಂತನ ಒಂದೊಂದು ಅಕ್ಷರದಿಂದ, ಪುರಾಣದ ಒಂದು ಅಕ್ಷರದಿಂದ ನಾವು ಭಗವಂತನ ರೂಪವನ್ನು, ಗುಣವನ್ನು, ಮಹಿಮೆಯನ್ನು ತಿಳಿದಾಗ ನಮಗೆ ವಿಮೋಚನೆ ಸಾಧ್ಯ ಎಂಬುದನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಬೃಹತಿ ಸಹಸ್ರೇ ಪ್ರಥಮೆ ಸಾಲೋಕ್ಯಂ ಪ್ರಪತೌ ಹರಿ ದ್ವಿತೀಯೇ ಸ್ವಪುರ ಪ್ರಾಪ್ತಿಂ ತೃತೀಯೇ ಅಂತಃಪುರಸ್ಯ ಚ ತಥಾ ಸ್ವವಿಷಯಂ ಜ್ಞಾನಂ ವಿಶ್ವಾಮಿತ್ರೇ ದದೌ ಪ್ರಭುಃ. ಐತರೇಯ ಭಾಷ್ಯದಲ್ಲಿ ಯಾವ ಗ್ರಂಥ ಪ್ರಥಮ, ಯಾವುದು ದ್ವಿತೀಯ, ಅದರಿಂದ ಬರತಕ್ಕಂಥ ಫಲವನ್ನು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಬೃಹತಿ ಸಹಸ್ರೇ ಪ್ರಥಮೇ ಸಾಲೋಕ್ಯಂ ಪ್ರದದೌ ಹರಿ. ಯಾರು ಬೃಹತಿ ಸಹಸ್ರನಾಮದಿಂದ ಭಗವಂತನ ಆರಾಧನೆ ಮಾಡುತ್ತಾರೋ ಅವರಿಗೆ ಸಾಲೋಕ್ಯವನ್ನು ಭಗವಂತ ಕೊಡುತ್ತಾನೆ. ದ್ವಿತೀಯೇ ಸ್ವಪರ ಪ್ರಾಪ್ತಿ, ವೈಕುಂಠ ಲೋಕವು ಸಿಗುತ್ತದೆ. ತೃತೀಯೇ ಅಂತಃಪರ ಸ್ಥಿತ. ಮೂರನೇ ಸಾರಿ ನಾವು ಅದನ್ನು ಬೃಹತಿ ಸಹಸ್ರ ಮಾಡಿದಾಗ ಅವನ ಅಂತಃಪುರವನ್ನೇ ಕೊಡುತ್ತಾನೆ. ತಥಾ ಸ್ವವಿಷಯ ಜ್ಞಾನಂ ವಿಶ್ವಾಮಿತ್ರೇ ದದೌ ಪ್ರಭು. ಅಂತಹ ನಮಗೆ ಸಂಬಂಧಪಟ್ಟ ವಿಷಯ ಆಗಿರೋದ್ರಿಂದ ವಿಶ್ವಕ್ಕೆ ಮಿತ್ರರಾಗಿರ್ತಕ್ಕಂಥ ವಿಶ್ವಾಮಿತ್ರ ಎಂಬತಕ್ಕಂಥ ಮುನಿಗಳು ನಮಗೆ ಉಪದೇಶ ಮಾಡಿದ್ದಾರೆ ಎಂಬತಕ್ಕಂಥದ್ದಾಗಿ ಗಾರುಡ ಪುರಾಣದ ವಚನ ಇದೆ. ಇದು ಯಾವ ಕಾಂಡದಲ್ಲಿ ಬರುತ್ತೆ? ಸೃಷ್ಟಿಕಾಂಡದಲ್ಲಿ ಬರುತ್ತೋ, ಪ್ರೇತಕಾಂಡದಲ್ಲಿ ಬರುತ್ತೋ, ಅಥವಾ ಉತ್ತರ ಕಾಂಡದಲ್ಲಿ ಬರುತ್ತೋ ಎಂಬತಕ್ಕಂಥದ್ದು ನಮಗೆ ಸಾಧ್ಯವಾಗುವುದಿಲ್ಲ. ಆದರೂ ಸಹ ಎಲ್ಲೇ ಇದ್ದರೂ ನಮಗೆ ಇದು ತಾರಕವಾದ ಮಂತ್ರ ಅಂತ ಮಾತ್ರ ನಾವು ತಿಳಿದು ಇದನ್ನು ಕೆಲವು ಶ್ಲೋಕಗಳನ್ನು ನಾವು ಕೇಳೋಣ. ಶ್ರೀರೂಪಶ್ಚಯ ಏಕಪ್ರಕಾರ ಬಹುಶಃ ವಾಗಭ್ಯಾಸ ಇತೀರಿತಃ ಅರ್ಥಾಂತರ ಅರ್ಥದ್ವೇದ ಪ್ರಯುಕ್ತ ಇತಿ ಹಿ ನಿರ್ಣಯ. ಏಕಪ್ರಕಾರ ಬಹುಶಃ ವಾಗ್ ಅಭ್ಯಾಸ ಇತೀರಿತಃ ಅರ್ಥಾಂತರ ಅರ್ಥ ದ್ವಿವಿಧ ಪ್ರಯುಕ್ತೆ ಇತಿ ಹಿ ನಿರ್ಣಯ. ಯಾವುದೇ ಶಬ್ದವನ್ನು ಗಾರುಡ ಪುರಾಣದಲ್ಲಾಗಲಿ ಯಾವುದೇ ಶಾಸ್ತ್ರವಚನವನ್ನು ಒಂದೇ ಪ್ರಕಾರವಾಗಿದೆ, ಅದು ಅನಂತ ರೂಪದಲ್ಲಿ ಅನಂತ ಅರ್ಥವನ್ನು ಹೊಂದಿರದೆ. ಇದು ಯಾರ ಅಭ್ಯಾಸ ಮಾಡಿ ತಿಳಿಯೋದ್ರಿಂದ ಸಾಧ್ಯವಾಗತ್ತೆ. ಅರ್ಥದಲ್ಲಿ ಅಂತರಾರ್ಥವಿರುತ್ತದೆ. ಆದ್ದರಿಂದ ಮೇಲ್ನೋಟಕ್ಕೆ ಕಾಣುವಂತೆಯೇ ಒಂದು ರೀತಿ ಇದ್ದರು, ಆದರೆ ಒಳ ಅರ್ಥದಲ್ಲಿ ಹೋದಾಗ ಸ್ವವಿಷಯ ನಮಗೆ ಯೋಗ್ಯವಾದ ನಮ್ಮ ಗತಿಯನ್ನು ಕಾಣಿಸತಕ್ಕಂಥ ವಿಷಯಗಳು ಅಲ್ಲಿ ನಿರ್ಣಯವಾಗಿರುತ್ತದೆ. ನಾವು ಮ್ಯಾಪ್ನಲ್ಲಿ ಹೋದರೆ ಹೇಗೆ ನಮ್ಮನ್ನು ನಾವು ನಿಂತ ಸ್ಥಳ, ನಿಂತ ಕ್ಲಾಸ್ ನಾವು ಹೇಗೆ ಸೆಲೆಕ್ಟ್ ಮಾಡ್ಕೋತೀವೋ ಅದರಂತೆ ಗಾರುಡ ಪುರಾಣ ಎಂಬುದು ಸಹಕಾರಿಯಾಗಿದೆ. ಇದು ಶಾಸ್ತ್ರ. ಪ್ರತಿಯೊಂದು ಶಾಸ್ತ್ರವು ಸಕಲ ಜೀವರಿಗೂ ಅನ್ವಯ ಆಗಿದ್ರೂ ಸಹ ನಮಗೆ ಯುಕ್ತವಾದದ್ದು ನಾವು ಆರಿಸಿಕೊಳ್ಳಬೇಕು. ಆದ್ದರಿಂದಲೇ ಒಂದು ಶ್ರುತಿ ಏನು ಹೇಳಿದ್ದಾರೆ, ಅದು ಕಾಮಿತ ಸರ್ವೇ ಜೀವ ಏವತು ದುಃಖಿನಃ ದೇಶಾಂ ದುಃಖ ಪ್ರಹರಣಾಯ ಶ್ರುತಿರೇವಾ ಪ್ರವರ್ತತೆ. ನಮಗೆ ಕ್ಲುಪ್ತವಾದ ಮಾರ್ಗ ಯಾವುದು ಎಂಬುದನ್ನು ನಾವು ತಿಳಿದುಕೊಳ್ಳುವುದೇ ಮಂತ್ರ.
ಅದು ನಮಗೆ ತ್ರಾಗ್ಯತೆ, ನಮಗೆ ನಿಜವಾದ ಮಾರ್ಗವನ್ನು ತೋರಿಸಿಕೊಡ್ತಕ್ಕಂಥದ್ದಾಗಿದೆ. ಅದು ಎಲ್ಲಿಂದ ಸಾಧ್ಯವಾಗತ್ತೆ ಅಂದರೆ ಪುರಾಣದಲ್ಲಿ ಪುರುಷೋತ್ತಮನನ್ನು ಪತ್ತೆ ಹಚ್ಚುವುದರಿಂದ, ನಮ್ಮ ವಿಷಯವನ್ನು ಗ್ರಹಿಸುವುದರಿಂದ ಎಂಬುದು ಗರುಡ ಪುರಾಣದಲ್ಲಿ ವಾಕ್ಯವಿದೆ. ಅದನ್ನು ಇತರೆಯ ಭಾಷೆಯಲ್ಲಿ ಶ್ರೀಮದಾನಂದ ತೀರ್ಥರು ಅಂದು ತೋರಿಸಿದ್ದಾರೆ. ಶ್ರೀ ಮಹಾನಂದ ತೀರ್ಥರ ವಿಶೇಷ ಅನುಗ್ರಹ ರೂಪ 23,000 ಗರುಡ ಪುರಾಣವನ್ನು ಓದುವರಾರು? ಎಲ್ಲರೂ ಬಹಿಷ್ಕರಿಸಿ ದೂರವಿಟ್ಟವರೇ ನಾವಾಗಿದ್ದೇವೆ. ಆದರೆ ಅತ್ಯಂತ ಮಹತ್ವವಾದ ವಿಷಯವನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದರ ಪರಿಚಯವನ್ನು ಶ್ರೀ ಪುರಂದರದಾಸರು ನಮಗೆ ಮಾಡಿ ತೋರಿಸಿದ್ದಾರೆ ಪುರಾಣ ಪುರುಷೋತ್ತಮ ಎಂಬ ಶಬ್ದದಿಂದ. ಪುರಂದರದಾಸರ ಮಹತ್ವದ ಹೆಜ್ಜೆ ಶ್ರೀಮದಾನಂದ ತೀರ್ಥರ ಮೂಲಕ ಹರಿದು ಭಗವಂತನ ಪಾದವನ್ನು ಸೇರುವ ದಿವ್ಯ ಸೇತುವೆಯಾಗಿದೆ. ಇಂತಹ ಅಮೋಘವಾದ ಅತಿ ರಹಸ್ಯವಾದ ವಿಷಯವನ್ನು ಶ್ರೀ ಪುರಂದರದಾಸರು ನಮಗಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ವಿಶೇಷವಾದ ನಾವು ವ್ಯಾಖ್ಯಾನ ಅಥವಾ ಕಥೆ ಅಥವಾ ಮಾರ್ಗ ಅಥವಾ ಸಂಪತ್ತು ಅಥವಾ ಸಿದ್ಧಿ ಏನೇ ಹೇಳಿದರೂ ಇದು ಯಾರಿಂದಾಗಿದೆ ಸಾಧ್ಯವಾಗಿದೆ ಅಂದರೆ ಶ್ರೀ ಪುರಂದರದಾಸರ ವಿಶೇಷ ಅನುಗ್ರಹ ರೂಪವಾಗಿದೆ. ಆದ್ದರಿಂದ ಪುರಂದರದಾಸರ ಅನುಗ್ರಹ, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲನ ಅನುಗ್ರಹ, ಇದು ನಮಗೆ ಯಾಕೆ ಇದು ಒದಗಿತು ಅಂದರೆ ನಮ್ಮ ಮಾತಾಪಿತರ ಅನುಗ್ರಹ ರೂಪ, ಗುರು ಹಿರಿಯರ ಸೇವಾ ಅವರ ಅನುಗ್ರಹ ರೂಪ, ನಮ್ಮಲ್ಲಿರ್ತಕ್ಕಂತಹ ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪ, ಇವೆಲ್ಲಕ್ಕೂ ಮೇಲಾಗಿ ಭಾರತೀಯರ ಮುಖ್ಯ ಪ್ರಾಣ ಶ್ರೀ ವಾಯುದೇವರ ನಿಜವಾದ ಅನುಗ್ರಹ ರೂಪ. ನಮಗೆ ಒಳ್ಳೆ ಗೈಡ್ ಸಿಗಬೇಕಾದ್ರೆ ಯಾರು ಗೈಡ್ ಅಂದರೆ ವಾಯುದೇವರೇ. ಮುಖ್ಯ ಗೈಡ್ ವಾಯುದೇವರು. ಅವರು ಬಂದು ನಮ್ಮನ್ನು ಕರೆದುಕೊಂಡು ಹೋಗತಕ್ಕಂತಹದ್ದೇ ಅನುಗ್ರಹ ರೂಪವಾಗಿರ್ತಕ್ಕಂಥದ್ದು. ಯಾವ ರೂಪದಲ್ಲಿ ಬರ್ತಾರೆ ಅಂದರೆ ಶಾಸ್ತ್ರ ರೂಪದಲ್ಲಿ ಬರುತ್ತಾರೆ, ಪ್ರಮಾಣ ರೂಪದಲ್ಲಿ ಬರುತ್ತಾರೆ. ಅದೇ ಮ್ಯಾಪ್ ಅಂತ ಹೆಸರು. ಹೇಗೆ ಬರುತ್ತಾರೆ ಅಂದರೆ ನಮ್ಮ ಪಾಪ ಪುಣ್ಯಗಳ ಅನುಸಾರವಾಗಿ ಬರುತ್ತಾರೆ. ಅದನ್ನು ತಿಳಿಸ್ಕೊಡ್ತಕ್ಕಂಥದ್ದು ಮ್ಯಾಪ್. ಇಂತಹ ಶ್ರೇಷ್ಠ ಮಾರ್ಗವನ್ನು ತೋರಿಸಿದ್ದು ಶ್ರೀ ಪುರಂದರದಾಸರು. ಆದ್ದರಿಂದ ಇವರೆಲ್ಲರಿಗೂ ನಾವು ಏನು ಕೊಡಬೇಕು? ಭೂಯಿಷ್ಠಾಂತೆ ನಮಃ ಉಕ್ತಿಂ ವಿಧೇಮ.
ಸ್ವಾಮಿ, ನಮ್ಮದೇನೂ ಇಲ್ಲ, ಕೇವಲ ನಿಮ್ಮ ಅನುಗ್ರಹದಿಂದ ಇದು ಸಾಧ್ಯವಾಗುತ್ತಿದೆ. ನಮ್ಮನ್ನು ಮುಕ್ತಿಯ ಮಾರ್ಗ, ಮೋಕ್ಷದ ಮಾರ್ಗಕ್ಕೆ ಕರೆದುಕೊಂಡು ಹೋಗಿ ಎಂದು ಪ್ರಾರ್ಥನೆ ಸಲ್ಲುವ ಮೂಲಕ ಗರುಡ ಪುರಾಣದ ವಿಸ್ತಾರವಾದ ಚಿಂತನೆ ಶ್ರೀಮದಾನಂದ ತೀರ್ಥರು ಎಲ್ಲೆಲ್ಲಿ ತೋರಿಸಿದ್ದಾರೋ ಅದೆಲ್ಲವನ್ನು ನಾವು ಪರಿಶೀಲಿಸೋಣ. ನಮ್ಮ ಯೋಗ್ಯತೆಗೆ ತಕ್ಕಂತೆ ಮನನ ಮಾಡೋಣ. ಇದೇ ನಿಜವಾದ ನಮಗೆ ಆಹಾರ, ಅಮೃತ. ಈ ಅಮೃತವನ್ನು ಸೇವಿಸಿದರೆ ಮೋಕ್ಷ ಪ್ರಾಪ್ತಿ. ನಿಜವಾದ ಅಮೃತವನ್ನು ಸೇವಿಸುವುದರಿಂದ ನಮಗೆ ಯೋಗ್ಯವಾದ ಶಕ್ತಿ, ಯುಕ್ತಿ, ಸಂಪತ್ತು ಬರುವುದರಿಂದ ಸಾತ್ವಿಕ ಶರೀರ ಒದಗಿಸಿ ತನ್ಮೂಲಕ ಸಾತ್ವಿಕ ಪುರಾಣದ ಮನನದಿಂದ ಸಾತ್ವಿಕ ಮಾರ್ಗ ನಮಗೆ ದೊರೆಯುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ಇವೆಲ್ಲಕ್ಕೂ ನಾವು ಇವರೆಲ್ಲರ ಅನುಗ್ರಹವನ್ನು ಪುನಃ ಪುನಃ ಪ್ರಾರ್ಥಿಸುತ್ತಾ ನಮಸ್ಕಾರ ಮಾಡುವುದೇ ನಮ್ಮ ಕರ್ತವ್ಯವಾಗಿದೆ. ಭೂಯಿಷ್ಟಾಂತಿ ನಮ ಉಕ್ತಿ ವಿಧೇಮ, ಭೂಯಿಷ್ಟಾಂತಿ ನಮ ಉಕ್ತಿ ವಿಧೇಮ, ಭೂಯಿಷ್ಟಾಂತಿ ನಮ ಉಕ್ತಿ ವಿಧೇಮ. ಭಾರತೀಯ ರಮಣಕ್ಕೆ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.